Okay okay, cameraman ready ಅತ್ತೆ?
Okay ma'am, ready.
Light ದಾರು?
Yes yes.
Okay sir, start ಮಲ್ಪುಗತೆ. Sir namaste.
Namaste.
ಇನ್ನಿತ ಕಾರ್ಯಕ್ರಮಕ್ಕೂ ಸ್ವಾಗತ ಸರ್. ನೇರವಾದ ವಿಚಾರಗೂ ಬರ್ಪೆ. ಈರು ಈತ್ ಮಲ್ಲ ಬಿಸ್ನೆಸ್ ಮ್ಯಾನ್ ಆದಿತ್ತಡಲ ಈತ ದೂರದ ದಿಲ್ಲಿಡ್ ಇತ್ತದಲ್ಲ ಈರು ಆಯಿರ್ನ ಊರು ಮಿಜಾರ್ ಪನ್ಪಿನ ಗರಡಿದ ಜಾತ್ರೆಗ್ ಪ್ರತಿ ವರ್ಷಲ ತಪ್ಪಾವಂದೆ ಈರು ಜಾತ್ರೆಗ್ ಬರ್ಪರ್. ಈತ್ ಮೋಕೆಗ್ ಈತ್ ಭಕ್ತಿಗ್ ಕಾರಣದಾದೆ ಸರ್?
ತೂಲೆ ಬಾಲೆ, ಒಂದು ಕಾರಣತ್ ಕಾರಣಿಕ. ಯಾನು ಎನ್ನ ಲೈಫ್ ನಡತಿನ ಒಂಜಿ ಘಟನೆನ್ ಪನ್ಪೆ. ಎಂಕಪಗ 13 ವರ್ಷ ಪ್ರಾಯ. ಎನ್ನ ಅಮ್ಮಗ ಹುಷಾರಿತ್ತಿಜಿ. ಡಾಕ್ಟರ್ ಬತ್ತು ಪಂಡೇರು.
I am sorry. ಎಂಕ್ಲು ಮನ್ಪುನೇನು ಪೂರ ಮಾಂತಾಂಡ್. ನಾನೈನ ಅಮ್ಮನ ದೇವರೇ ಕಾಪು, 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 ದೇವರೇ ಕಾಪು.
ಇಂದದೆ ಬಾಲೆ ಏನನ್ನು ಕಾಪೋಚಿನಿ ಅವ ಯಾವನ್ನವಂತ ಲೇಟ್ ಆವು. ಒಂಜಿ ಮದ್ರೆಂಗಿದ ಲೈಟಿಂಗ್ ಪೂರ ಗಿಚ್ಚಾರಂಡು ಅವ ವನಸ್ ಮಲ್ತ ಜಪ್ಪಲಣ್ಣ ಕೇಳತ. ಟಾಟಾ, ಜಾಗ್ರತೆ.
ಅಯ್ಯೋ ದೇವರೇ, ಭಾರಿ ಕತ್ತಲಾತನದ. ಗಂಟೆ ಏನ್ ಮಾತನಿತ ದಾದ ಮಲ್ಪುನ. ಅಯ್ಯೋ ದೇವರೇ, ಇನಿ ಬಾರಿ ಕತ್ತಲೆ ಆತುಂಡು. ಕರ್ಗುಂಡಿ ಕತ್ತಲೆಡಿ ಯಾನ್ ಎಂಚ ಪೋಪಿನಪ್ಪ. ಸ್ವಾಮಿ ಅಪ್ಪೆ ಮಾನಿ ಬಾಲೆ ಈರೆ ಕಾಪೋಡು.
ಊರ್ದಕ್ಲೆ ಪೂರ ಪೊದು ಬರ್ಪುನ್ ಮೋಲೊರ್ತಿ ಉಲ್ಲಲ್ ಏಪ ಮದ್ಮೇರ್ನ. ನೇ ಅಮ್ಮ ಮುಪ್ಪಾಡ್ಲಿ ಬಡಾಬಣಿಯೇ.
ಸ್ವಾಮಿ ಅಪ್ಪೆ ಮಾನಿಬಾಲೆ, ಎನ್ನ ಪುಲ್ಲಿಗೊಂಜಿ ಪೊದು ಬತ್ತಂಡ ಇರೆಗೊಂಜಿ ಸೀರೆ ಕೊರ್ಪೆ ಅಪ್ಪೆ.
ಕೆಮ್ಮಲೆತ ಬ್ರಹ್ಮ ಎಂಕ್ಲೆ ಕುಲ ದೈವೋ ಬ್ರಹ್ಮ.
ಅಲ್ಲೇ ಗಾಡಿಗೆ ಎಂಜಿನಾಂಡೆ ಸ್ಕಿಡ್ ಆವದಂಡತ್ತ ಚೆಕ್ ಒಂದು ರಾತ್ರಿ ಮಾರೆ. ಅಯ್ಯೋ ದಾದಾದಿಪ್ಪು ಕತ್ತಲೆ. ಶೇ ಒಂದು ಈಚಿನ ಕಾಡು ಮಾರೆ, ಈ ಕಾಡ್ದ ನಡುಟ್ಟು. ಅಯ್ಯೋ ದೇವರೇ, ಶೇ ಇತ್ತೇನೆ ಕೈ ಕೊರಡ ಗಾಡಿ. ಚೆಕ್ ಸ್ಕಿಡ್ ಆವದಂಡತ್ತ. ಸ್ವಾಮಿ ಬೈದರ್ಲೆ ನಿಕುಲೇ ಕಾಪುಲೆ.
ಕಟಕಾರ ವಾರ ನಡು ಮಧ್ಯಾಹ್ನ ಪೊರ್ತುರಿ ಗಂಡಾಲ ದೊಂಬುಡುಲ ಕಾರ್ಮೋಡ ಕವಿತಿ ಕರ್ಗುಂಡಿ ಕತ್ತಲೆಡಲ ಉಡಲಡು ಸತ್ಯ ಉಂಡ ಲೆತ್ತಿನೈತೆ ಓಪುರಂಡ ಸತ್ತೊಂದುಲ.
ಡೆನ್ನ ಡೆನ್ನಾನ ಡೆನ್ನ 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 ಏ ಏ ಏ ಏ ಯಾ. ಅಕ್ಕ ಪಂಡುದು ಲೆಪ್ಪು ನಗಲು ಬರುವೇರುತ್ತೇಲ. ಡೆನ್ನ ಡೆನ್ನಾನ ಡೆನ್ನ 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 ಏ ಏ ಏ ಏ ಯಾ.
ಅಯ್ಯೋ ದೇವರೇ, ದೇವೇರ್ ಬತ್ತಿಲಕ ಬತ್ತಾರ ಮಾರೆ. ಇಂದ ಎಕಾರ್ದಿಂಚಿ ಗಾಡಿ ನೂಕೊಂದುಲ್ಲೆ, ಒಂಜಿ ಗಾಡಿ ತಾರ್ದನ್ ಮಾರೆ, ಒಂಜಿ ನೂಕುದು ಕೊರಲ್ಯ.
ದಾನೆದಾಪೆ ಪೋಡಿದೆ ಲೆಕ್ಕ ತೋಜುವ?
ಕತ್ತಲೆ ಅಂಡತೆ ಅಂಚ ಪೋಡಿಗೆ ಆವೊಂದುಂಡು.
ನಮ್ಮ ಊರುಡು ದಾದ ಪೋಡಿಗೆ? ಪೋಡಿದು ಏರನಾಂಡ ಲೆತ್ತನ?
ಇಜ್ಜಿ, ಫೋನ್ಲ ಕಂದಿಜತೆ ಅಂಚ ಪೋಡಿಗೆ ಆವೊಂದುಂಡು.
ಪೋಯಿದೆ ಬಾಲೆ ಯಾನುಲ್ಲೆ.
Mijara Garadida Sathyolu.
ಅಮ್ಮ, ಓ ಅಮ್ಮ, ಮುರಣಿತೀನ ಆನಪಾಲದಕಲು ನಮ್ಮ ರಾಣಿನ ಒತ್ತೊಂಡರಿಗೆ ಅಮ್ಮ.
ಸ್ವಾಮಿ ಅಪ್ಪೆ ಮಾನಿ ಬಾಲೆ ಈರೇ ಕಾತೀನಿ.
ಡೆನ್ನ ಡೆನ್ನಾನ ಡೆನ್ನ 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 ಏ ಏ ಏ ಏ ಯಾ.
ಅಣ್ಣ ಮಲ್ಲ ಉಪಕಾರ ಅಣ್ಣ. ಹಾಂ ಹಾಂ ಮುಕ್ಲುಡಿ ಏ ಎಂಚಿನ ಮತ್ತಾವನಪ್ಪ ಮುಲ್ಪ ಅಲ್ಲೇ ಏರ್ಲ ತೋಜ್ಜೇರು.
ಇತ್ತೆತ್ತಿನಾರ್ ದೂರ ಪೋಯೆರ್, ಪಿರ ಹೊಡಿತೀರು ದೂರ ಪೋಯೆರ್.
ಡೆನ್ನ ಡೆನ್ನಾನ ಡೆನ್ನ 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 ಏ ಏ ಏ ಏ ಯಾ. ರಕ್ಕ ಪಂಡ.
ಪರಕೆತ್ತ ಬಾಲೆ ಅವು ಪ್ರಸಾದ ಲೋಕನ್ ಕಾಪುನ ಅಪ್ಪೆ ನಿನ್ನ ಅಪ್ಪೆನೊಂಜಿ ಕಾಪಾಯರ.
ಪೋಡಿದು ಏರನಾಡ ಲೆತ್ತನ.
ದೇವರೇ, ಗಂಧ ಪರಿಮಳ ಕಡೆ ಬನ್ನಗಡೆ ಅಂದಾಜು ಆತನ್ ನಿಕುಲು ಸತ್ಯಲೇ ಬೈತೀನಿ. ನಿಕುಲು ಏಪಲೆನ್ನ ಕೈ ಬುಡಿಪುಜಾರು, ಏಪಲ ಕೈ ಬುಡಿಪುಜಾರು.
ಬೇನೆ ಬೆಸರು ಮಾಜದೆ ಬಂಗಾರದ ಬದುಕು ಇರೆನೆ ನಂಬುದು ಜೈದ ಬದುಕದ ತುದುಕು ಓ ಬಾಲೆ ಅಪ್ಪೆ ಮಾಯಂದಾಲೆ. ಗೆಂದಾಯ ಗೆಂದಾಯ ಓ ಮಾನಿ ಬಾಲೆ ಗೆಂದಾಯ. ಉಲ್ಲಾಯ ಈ ಉಲ್ಲಾಯ ಈ ಮಣ್ಣ ತುಡರಾದು ಉಲ್ಲಾಯ. ತುಳುನಾಡ ಬಾಲೆ ಓ ಮಾನಿ ಬಾಲೆ ಈ ಮಣ್ಣ ಶಕ್ತಿ.
ಅಮರ ಬೊಳ್ಳಿಲೆ ತಂಗಡಿಯ ಭಾರಿಯೇ ಈ ಮಣ್ಣಗಾಧಾರೊನಿ.